ಮಾನ ಮರ್ಯಾದೆ ಇದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇದು ನಮ್ಮ ಆಗ್ರಹ. ಸಿದ್ದರಾಮಯ್ಯನವರೇ ನೇರವಾಗಿ ಇದರ ಫಲಾನುಭವಿಗಳು. ಅದರಿಂದ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನಾಗೇಂದ್ರಂದು ಫಸ್ಟ್ ವಿಕೆಟ್ ಬೀಳ್ಬೇಕು. ಇವೆರಡೂ ಕೂಡ ಹೋರಾಟವನ್ನ ನಾವು ಮಾಡ್ತಾ ಇದ್ದೀರಿ. ಇದಾದ ಮೇಲೆ ಎಲ್ಲ ನಮ್ಮ ಶಾಸಕರು ಗಾಂಧಿ ಸ್ಟ್ಯಾಚ್ಯೂ, ವಿಧಾನಸೌಧ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ನಾವು ಎರಡನೇ ಮೂರನೇ ಹಂತದ ಹೋರಾಟವನ್ನ ನಾವು ಮಾಡ್ತೀರಿ ಗಾಂಧಿ ಸ್ಟ್ಯಾಚ್ಯೂ ಮುಂದೆ. ಅದಾದ್ಮೇಲೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನ ಹಾಕ್ತೀರಿ. ನೆಕ್ಸ್ಟ್ ಪ್ರೋಗ್ರಾಮ್ ಮುಖ್ಯಮಂತ್ರಿಗಳ ಮನೆಗೆ ಸಾವಿರಾರು ಜನನ ಕರ್ಕೊಂಡು ಮುತ್ತಿಗೆಯನ್ನ ಹಾಕ್ತೀರಿ. ಅದಕ್ಕೂ ಬಗ್ಗಿಲ್ಲ ಅಂದ್ರೆ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಪಕ್ಷದ ವತಿಯಿಂದ ನಮ್ಮೆಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆ, ನಾಗೇಂದ್ರ ರಾಜೀನಾಮೆಗೆ ಹೊರಡ್ತಾರೆ. ಈ ತರ 4 ಹಂತದ ಹೋರಾಟವನ್ನ ಬಿಜೆಪಿ ಫಿಕ್ಸ್ ಮಾಡಿದೆ. ನಾಳೆ ನಮ್ಮ ಸಂಸದೀಯ ಮಂಡಳಿ ಸಭೆ ಇದೆ ಡೆಲ್ಲಿಯಲ್ಲಿ, ಹೋಗ್ತಾ ಇದ್ದೀರಿ. ಅಲ್ಲಿಂದ ಬಂದ ತಕ್ಷಣನೇ ಮುಂದಿನ ಹೋರಾಟಗಳನ್ನ ನಾವು ಪ್ರಾರಂಭವನ್ನ ಮಾಡ್ತೇವೆ. ಗೌರವಾನ್ವಿತ ರಾಜ್ಯಪಾಲರಿಗೆ ಇಷ್ಟೆಲ್ಲ ಮಾಹಿತಿಯನ್ನ ನಾವು ಕೊಟ್ಟಿದ್ದೀರಿ. ಅವರು ಈ ಡೆತ್ ಆಗಿರುವಂತ ಒಂದು ಲೆಟರ್ ಏನಿದೆ ಅದರ ಕಾಪಿಯನ್ನು ಕೇಳಿದ್ದಾರೆ, ಡೆತ್ ಕಾಪಿಯನ್ನ ಕೇಳಿದ್ದಾರೆ, ಅದನ್ನು ಕೂಡ ಕೊಟ್ಟಿದ್ದೀರಿ ಈಗ. ಮತ್ತೆ CBI FIR ಆಗಿರೋದು ಅದು ಕೂಡ ಕೇಳಿದ್ದಾರೆ, ಅದನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀರಿ. ಸೊ ಅದರಲ್ಲಿ ಸರ್ಕಾರದ ವತಿಯಿಂದ ಬಂದು ಹೇಳಿದ್ರಂತೆ, ಅದರಲ್ಲಿ ಮಂತ್ರಿ ಅಂತ ಮೆನ್ಷನ್ ಮಾಡಿಲ್ಲ ಅಂತ. ಅದಕ್ಕೆ ನಾವು ಹೇಳಿದ್ರಿ ಮಂತ್ರಿ ಅಂತ ಮೆನ್ಷನ್ ಮಾಡಿದ್ದಾರೆ, ಮಂತ್ರಿಯ ಮೌಖಿಕ ಆದೇಶ ಅಂತಾನೆ ಸ್ಪಷ್ಟವಾಗಿ ಬರೆದಿದ್ದಾರೆ ಅಂತ ಹೇಳಿದ್ರಿ. ಅದ್ರ ಕಾಪಿ ಕೊಡಿ ಅಂತ ಹೇಳಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.